Jingle bells, jingle bells, jingle all the way. Yes, ನಮ್ಮ ಟಿವಿಯ ಎಲ್ಲ ವೀಕ್ಷಕರಿಗೂ ನಿಮ್ಮ ನೆಚ್ಚಿನ ನಮ್ಮ ಟಿವಿ ಅರ್ಪಿಸುವ ನಮ್ಮ ಸವಿರುಚಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಹಾಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಹಬ್ಬದ ಸಂಭ್ರಮ ಎಲ್ಲೆಲ್ಲೂ ಜಗಮಗಿಸುವಂಥ ಒಂದು ಲೈಟ್, ಸ್ಟಾರ್ಸ್ ಇದೆಲ್ಲ ನೋಡ್ತಾ ಇರುವಾಗ ಆಹಾ ತುಂಬ ಖುಷಿ ಅನಿಸುತ್ತೆ. ಸೊ ದೀಪಾವಳಿಯಲ್ಲಿ ನಾವು ಹೇಗೆ ದೀಪವನ್ನು ಹಚ್ತೀವೋ ಹಾಗೇನೆ ಕ್ರಿಸ್ಮಸ್ಗಂತೂ ಅಲ್ಲಲ್ಲಿ ಲೈಟ್, ಸ್ಟಾರ್ಸ್ ಎಲ್ಲ ಜಗಮಗಿಸ್ತಾ ಇರುತ್ತೆ. ಹಾಗೆಯೇ ನಮ್ಮ ಕಿಚನಲ್ಲೂ ಕೂಡ ಲೈಟ್ಸ್ ಎಲ್ಲ ಹಾಕಿ ನಾವು ಜಗಮಗಿಸ್ತಾ ಇದ್ದೇವೆ. ಸೊ ಇವತ್ತಿನ ಈ ಸ್ಪೆಷಲ್ ಡೇ ದಿನ ನಮಗೆ ರುಚಿಕರವಾದಂಥ ಅಡುಗೆಯನ್ನು ಹೇಳ್ಕೊಡೋದಕ್ಕೆ ಬಂದಿದ್ದಾರೆ ಶ್ರೀಮತಿ ಗೀತಾ ಹನ್ಸ್. ಯಾವ ಎಲ್ಲ ಕ್ರಿಸ್ಮಸ್ ಖಾದ್ಯಗಳನ್ನು ನಮಗೆ ಹೇಳ್ಕೊಡ್ತಾರೆ, ಬನ್ನಿ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ,
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಧನ್ಯವಾದಗಳು.
ಸೊ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು. ನಿಮಗೆ ಸಹ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
Thank you, thank you so much.
Thank you.
So ಹಬ್ಬ ಅಂತ ಅದರಲ್ಲೂ ಕೂಡ ಕ್ರಿಸ್ಮಸ್ ಅಂತ ಇರುವಾಗ ಸೊ ಯಾರೇ ಕ್ರಿಶ್ಚಿಯನ್ಸನ್ನು ಕೇಳಿ ಅವರು ಬರೋದಕ್ಕೆ ಒಪ್ಪೋದಿಲ್ಲ. ಬಟ್ ನೀವು ತಮ್ಮ ಈ ಒಂದು ಹಬ್ಬದ ದಿನ ಕೂಡ ಬಿಡುವಿನ ಸಮಯ ಮಾಡಿಕೊಂಡು ನಮಗೆ ಬಂದು ಕ್ರಿಸ್ಮಸ್ ನಮ್ಮ ಜೊತೆ ಸೆಲೆಬ್ರೇಟ್ ಮಾಡೋದಕ್ಕೆ ಬಂದಿದ್ದೀರಿ. Thank you so much. So ನಮಗೆ ಯಾವ ಅಡುಗೆ ಹೇಳ್ಕೊಡ್ತಿದ್ದೀರಿ?
ಇವತ್ತು ನೆವ್ರಿ ಮತ್ತು ಇನ್ನೊಂದು ಕಲ್ಕಲ್ ಅಂತ ಎರಡು ಅಡುಗೆ ಮಾಡ್ತೇನೆ.
ಹಾಂ ಹ್ಞೂ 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 ಸೊ ಇವತ್ತು ಹೇಳ್ಕೊಡೋದಲ್ಲ, ನಮಗೆ ಮಾಡಿ ತಿನ್ನಿಸೋದು ಅಲ್ವಾ?
ಮಾಡಿ ತಿನ್ನಿಸ್ತೇನೆ. ಹೌದು ಹೌದು, ಖಂಡಿತ ಖಂಡಿತ.
ಎಸ್. ಸೊ ಈ ಕ್ರಿಸ್ಮಸ್ ಹಬ್ಬ ಬಂದಾಗ ಎಲ್ಲೆಲ್ಲ ಹಾ ಹಾ ಒಳ್ಳೆ ಘಮ ಇರುತ್ತೆ.
ಹಾಂ,
ಸೊ ನಮ್ಮ ಕಿಚನಲ್ಲೂ ಕೂಡ ಈ ಘಮ ಇವತ್ತು ಹೊರಹೊಮ್ಮುತ್ತೆ.
ಖಂಡಿತ.
ಬನ್ನಿ ಕಿಚನ್ಗೆ ಹೋಗೋಣ, ಬನ್ನಿ.
ಹೋಗೋಣ, ಬನ್ನಿ ಬನ್ನಿ ಬನ್ನಿ.
ಎಸ್ ಮೇಡಮ್, ಸೊ ಫಸ್ಟ್ಗೆ ನಮಗೀಗ ನೆವ್ರಿಯ ಕಲ್ಕಲ್ಲ ಏನು?
ಫಸ್ಟಿಗೆ ನೆವ್ರಿ ಮಾಡ್ತೇನೆ, ಸ್ಟಾರ್ಟ್ ಮಾಡ್ತೇನೆ.
ಹ್ಞೂ ಎಸ್.
ಈಗ ಮೊದಲಿಗೆ ಇದು ಮೈದಾ, ಇದನ್ನು ಈಗ ಹಾಕಿ.
ಹ್ಞೂ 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 ನೆವ್ರಿ ಅಂದರೆ ನಾವು ಈ ಕರ್ಜಿಕಾಯಿ ಮಾಡ್ತೀವಲ್ಲ, ಹಾಂ ಅದಲ್ಲ ಕರ್ಜಿಕಾಯಿ.
ಕರ್ಜಿಕಾಯಿ, ಉತ್ತರ ಕನ್ನಡ ಎಲ್ಲ ಕರ್ಜಿಕಾಯಿ ಹೇಳ್ತಾರೆ. ಹೌದು, ಅದೇ. ಇದಕ್ಕೆ ಸ್ವಲ್ಪ
ಸೊ ಎಷ್ಟು ಕಾಮನ್ ಇರುತ್ತಲ್ಲ, ನಾವು ದೀಪಾವಳಿಗೂ ಕೂಡ ಈ ಕರ್ಜಿಕಾಯಿ ಇದನ್ನೆಲ್ಲ ಮಾಡ್ತೀವಿ.
ಹೌದು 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 ಹೌದು, ಅದೇ
ಸೊ ದೀಪಾವಳಿ ಮುಗಿದ ತಕ್ಷಣ ಈ ಒಂದು ಕ್ರಿಸ್ಮಸ್ ಬರುವಂಥದ್ದು ಅಲ್ವಾ?
ಹೌದು. ಸ್ವಲ್ಪ ಉಪ್ಪು ಹಾಕ್ತೇನೆ.
ಹಾಂ,
ನನಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಲಿಕ್ಕೆ ಮೊದಲಿಟ್ಟರೆ ಒಳ್ಳೆಯದು.
ಓಕೆ, ಇದು ಸಾಕಲ್ಲ?
ಹಾಂ, ಅದು ಸಾಕು. ಈಗ ಒಂದು ಸ್ಪೂನಷ್ಟು ಆನ್ ಮಾಡಿ, ಒಂದು ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಲಿಕ್ಕೆ ಇದಕ್ಕೆ ಹಾಕಲಿಕ್ಕೆ ಅದು.
ಗ್ಯಾಸ್ ಆನ್ ಮಾಡಲಾ? ಹ್ಞೂ ಹ್ಞೂ ಹಾಕ್ಕೊಳ್ಳಿ ಮೇಡಮ್.
ಓಕೆ.
ಅಂದರೆ ಅದು ಗರಿ ಗರಿ ಬರಬೇಕು ಅಂತ ಹೇಳಿಯಾ?
ಹಾಂ, ಸ್ವಲ್ಪ ಎಣ್ಣೆ ಹಾಕಬೇಕು, ಆಗ ಗರಿ ಗರಿ ಬರ್ತದೆ.
ಹ್ಞೂ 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 ಇಷ್ಟೇ ಸಾಕಾ?
ಸಾಕು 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 ಸಾಕು, ಆಫ್ ಮಾಡಿ ಆಫ್ ಮಾಡಿ.
ಆಫ್ ಮಾಡೋದಾ?
ಹಾಕಿ ಹಾಕಿ ಹಾಕಿ,
ತಾನೆ? ಇನ್ನು ನೀರಾ
ನೀರು ಹಾಕಿ
ಹಾಕ್ಲಾ?
ಹಾಕಿ.
ನೀವೇ ಹಾಕ್ಕೊಳ್ಳಿ ಇಲ್ಲಾಂದರೆ.
Okay okay.
Okay. ನೀವಿವತ್ತು ಕ್ರಿಸ್ಮಸ್ಗೆ ಏನೆಲ್ಲ ಪ್ರಿಪೇರ್ ಮಾಡಿ ಬಂದಿದ್ದೀರಿ?
ಈಗ ಆಲ್ರೆಡಿ ಅಕ್ಕಿ ಉಂಡೆ ಮಾಡಿದ್ದೇನೆ, ಮತ್ತು ಕಲ್ಕಲಾಗಿದೆ, ಮತ್ತು ಚಕ್ಲಿ ಮಾಡಿದ್ದೇನೆ.
ಹಾಂ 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 ಓಕೆ. ಓ ಅಂದರೆ ಎಷ್ಟು ದಿನದಿಂದ ಮುಂಚೆ ನಿಮ್ಮದು ಶುರು ಆಗುತ್ತೆ ಈ ಪ್ರಿಪ್ರೇಷನ್ಸ್?
ನಾನು ಕೆಲವರೆಲ್ಲ ಬೇಗ ಶುರು ಮಾಡ್ತಾರೆ, 15th ಹಾಗೆಲ್ಲ ಶುರು ಮಾಡಿದರೆ ಕಳಿಸ್ಲಿಕ್ಕೆಲ್ಲ, ಮಕ್ಕಳಿಗೆ ಕಳಿಸ್ಲಿಕ್ಕೆಲ್ಲ ಇದ್ದರೆ ಬೇಗ ಶುರು ಮಾಡಿ ಕಳಿಸ್ತಾರೆ ಹಾಗೆ.
ಹ್ಞೂ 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 ಸಾಕಲ್ಲ?
ಸಾಕು. ಇದಕ್ಕೆ ಸ್ವಲ್ಪ ರವೆನೂ ಸೇರಿಸ್ಕೊಳ್ಬೋದು, ನಾನಿಲ್ಲಿ ಸೇರಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಅಂದರೆ ರವೆ ಸೇರಿಸಿದರೆ ಸ್ವಲ್ಪ ಮೈದಾದಲ್ಲಿ ಸಹ ಬರ್ತದೆ ಕ್ರಿಸ್ಪಿ, ರವೆ ಸೇರಿಸಿದರೆ ಸ್ವಲ್ಪ ಬರ್ತದೆ.
ಇನ್ನೂ ಕ್ರಿಸ್ಪಿಯಾಗಿರುತ್ತೆ.
ಹೌದು, ಅದು ಬಾಂಬೆ ರವೆ ಅದು ಸೇರಿಸಿ
ಹ್ಞೂ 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 ಬಟ್ ಅದು ನೀವು ಮಿಕ್ಸ್ ಮಾಡಿ ಇಟ್ಟರೆ ಡವನ್ನ ಸ್ವಲ್ಪ ಹೊತ್ತು ಇಡಬೇಕಾ?
ಸ್ವಲ್ಪ ಹೊತ್ತು ಇಡಬೇಕು.
ಹಾಂ, ಓಕೆ.
ಹಾಂ ಹಾಂ, ಹಿಟ್ಟು ಸ್ವಲ್ಪ ಹೊತ್ತು ಇಟ್ಟರೆ ಆಗ ಅದು.
ಹಾಂ ಹಾಂ. ಸೊ ನೀವು ಫಸ್ಟ್ ಏನಾದರೂ ಈ ಸ್ವೀಟ್ಸ್ ರೆಡಿ ಮಾಡಬೇಕಾದ್ರೆ ಫಸ್ಟ್ ಮಾಡುವಂಥದ್ದು ಯಾವುದು?
ಹಾಗೇನಿಲ್ಲ, ನಮಗೆ ಯಾವುದು ಕಂಫರ್ಟ್ ಹಾಗೆ.
ಈಸಿಯಾಗಿ ಆಗ್ತದೆ.
ಇದು ನಾನು ಫಸ್ಟ್ ರೋಸ್ ಕುಕ್ಕೀಸ್ ಮಾಡೋದು ಯಾವತ್ತಿದ್ರೂ.
ಹಾಂ ಹಾಂ
ಹೌದು, ಅದೇ.
ಹಾಂ, ಸೂಪರ್. ಸೊ ನನಗಂತೂ ಮಾಡೋಕ್ಕೆ ಬರಲ್ಲ, ಬಟ್ ಸ್ಟಿಲ್ ಬೇಕ್ರಿಗೆ ಹೋದರೆ ಫಸ್ಟ್ ಪಿಕ್ ಇರುತ್ತೆ.
ಹಾಂ, ಅದೇ.
ಈ ಕ್ರಿಸ್ಮಸ್ ಟೈಮಲ್ಲಿ ಎಲ್ಲ ಬೇಕ್ರೀಸಲ್ಲೂ ಇರುತ್ತೆ.
ಹೌದು, ಖಂಡಿತ.
ಸೊ ಅದಂತೂ ಫಸ್ಟ್ ಪಿಕ್ ಯಾವಾಗಲೂ.
ಹೌದು ಹೌದು,
ಸೊ ಬಾಕಿ ಕುಸ್ವಾರೆಲ್ಲ ಆದ್ರೂ ಸ್ವಲ್ಪ ಕಮ್ಮಿ, but rose cookies I love it.
ಹಾಂ, ಕಮ್ಮಿಯಾ? ಹ್ಞೂ, ಈಗ ಇದು ಬದಿಗಿಡುವ.
So ಇದು ರೆಡಿ ಆಯಿತು.
ಹ್ಞೂ, ಈಗ ಇದಕ್ಕೆ ಇದು ಈಗ ಫಿಲ್ಲಿಂಗಿಗೆ
ನೆಕ್ಸ್ಟ್ ಇನ್ನು ಹ್ಞೂ
ಇದು ತೆಂಗಿನಕಾಯಿ, ಇದನ್ನು ನಾನು ತುರಿದು ಮತ್ತು ಸ್ವಲ್ಪ ಹುರಿದಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹುರಿದು ಹಾಕಿದರೆ ಪಕ್ಕ ಹಾಳಾಗೋದಿಲ್ಲ.
ಹ್ಞೂ ಹ್ಞೂ ಈಗ ಇದು ತೆಂಗಿನ ತುರಿಯ ಅಥವಾ ಕೊಬ್ಬರಿಯ?
ನಾವೀಗ ಹಸಿ ಒಣ ಕೊಬ್ಬರಿ ಅಲ್ಲ, ಒಣ ಕೊಬ್ಬರಿ ಅಲ್ಲ, ಹಸಿ ತೆಂಗಿನಕಾಯಿ.
ಒಣ ಕೊಬ್ಬರಿ ಅಲ್ಲ, ಹಾಂ, ಹಸಿ ಬೇಕು. ಓಕೆ.
ಅದನ್ನು ತುರಿದು ಆಮೇಲೆ ಫ್ರೈ ಮಾಡಿದ್ದೇನೆ.
ಹಾಂ ಹಾಂ ಹ್ಞೂ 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 ಫುಲ್ ಈ ಥರ ಬರುತ್ತಲ್ಲ, ಅಂದರೆ ತುಂಬ ಪೌಡರ್.
ಹಾಗೆ ಎಂತ ಹಾಕಲಿಕ್ಕಿಲ್ಲ, ಹಾಗೆ ಫ್ರೈ ಮಾಡೋದು. ಮತ್ತು ಹಾಂ ಬರ್ತದೆ ಅದರದ್ದು. ಹಾಂ, ಅದು ನಾನು ಇದು ಮಾಡಿದ್ದೇನೆ, ಸ್ವಲ್ಪ ಮಿಕ್ಸಿ ಮಾಡಿದ್ದೇನೆ ಇದನ್ನು ತುರಿದು.
ಓ, ಓಕೆ ಓಕೆ.
ಅದೇ ಇದಕ್ಕೆ ಏಲಕ್ಕಿ ಪುಡಿಯನ್ನು ಇದರಲ್ಲಿ ಮಿಕ್ಸ್ ಮಾಡಿದ್ದೇನೆ.
ಹ್ಞೂ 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 ಹಾಂ ಹಾಂ,
ಯಾಕೆ ಹೇಳಿದರೆ ಆ ತಿಂಡಿಗೆ ಏಲಕ್ಕಿ ಬೇಕು, ಅದರಿಂದ ಇದಕ್ಕೆ ಮಿಕ್ಸ್ ಮಾಡಿದ್ದೇನೆ.
ಅದಕ್ಕೆ ಮಿಕ್ಸ್.
ಮಿಕ್ಸ್ ಮಾಡಿ
ಅಂದರೆ ಇದು ತುಂಬ ಡ್ರೈ ಫ್ರೈ ಆಗೋವರೆಗೂ ಹುರ್ಕೊಂಡು ಹಾಕ್ಕೊಳ್ಳಿ.
ಹಾಂ ಇದನ್ನು ಹಾಕ್ತೇನೆ.
ಡ್ರೈ ಫ್ರೈ ಆಗೋವರೆಗೂ ಇದು ಹುರಿಬೇಕಾ?
ಹಾಂ, ಇದನ್ನು ಅಂದರೆ ಅದು ಸ್ವಲ್ಪ ಅದರದ್ದು ಎಂತ ಹೇಳ್ತಾರೆ, ಹಾಳಾಗಬಾರ್ದಲ್ಲ, ಅದು ಹೋಗ್ಬೇಕು, ಅದರದ್ದು ಪಸೆ ಪಸೆ ಹೋಗ್ಬೇಕು ಹಾಗೆ.
ಹ್ಞೂ ಹಾಂ ಹಾಂ ಹಾಂ, ಪಸೆ ಹೋಗಬೇಕು, ಮಾಯ್ಶ್ಚರ್ ಹೋಗೋವರೆಗೂ ಅದನ್ನು ಹುರಿದು.
ನೆಕ್ಸ್ಟ್ ಇದು ಮಾಯ್ಶ್ಚರ್ ಹೋಗೋರಿಗೆ. ಹೌದು, ಇದು ಸಕ್ಕರೆ ಪೌಡ್ರ್ ಮಾಡಿದ್ದೇನೆ, ಇದಕ್ಕೆ ಹಾಕ್ತಿದ್ದೇನೆ.
ಹಾಂ ಹಾಂ, ಓಕೆ. ಇದೆಲ್ಲ ಅಂದಾಜಲ್ಲ, ಅಂದಾಜು ಪ್ರಕಾರ.
ನಾನು ಅಂದಾಜಿಗೆ, ನನಗೆಲ್ಲ ಎಲ್ಲ ನಂದು ಅಂದಾಜು. ಇದು ಪುಟಾಣಿ ಹೇಳ್ತಾರಲ್ಲ, ಅದರದ್ದು ಪೌಡರು.
ಹ್ಞೂ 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 ಹ್ಞೂ
ಇದೊಂದು ಸ್ವಲ್ಪ ಹಾಕ್ತೇನೆ, ಎಷ್ಟು ಬೇಕೋ ಅಷ್ಟು ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಳ್ಳು, ಇದು ಫ್ರೈ ಮಾಡಿ ತಂದಿದ್ದೇನೆ, ಇದನ್ನು ಹಾಕ್ತೇನೆ.
ಹ್ಞೂ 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 ಬಿಳಿ ಎಳ್ಳು, ಬಿಳಿಯೇ ಆಗಬೇಕಾ?
ಬಿಳಿ ಎಳ್ಳು, ಬಿಳಿ ಅಂತ ಇಲ್ಲ, ಕಪ್ಪು ಸಹ ಹಾಕ್ಬೋದು. ಆ್ಯಕ್ಚುಲಿ ಕಪ್ಪು ಎಳ್ಳು ಟೇಸ್ಟ್ ಜಾಸ್ತಿ ಬಿಳಿ ಎಳ್ಳುಗಿಂತ.
ಹಾಂ ಹಾಂ ಹಾಂ,
ಹೌದು. ಇದು ಗೋಡಂಬಿ ದ್ರಾಕ್ಷಿ ಇದು ಫ್ರೈ ಮಾಡಿ ತಂದೇನೆ.
ಓಕೆ. ಅದನ್ನು ಡ್ರೈ ಫ್ರೈಯೇ, ಎಲ್ಲ ಡ್ರೈ ಫ್ರೈಯೇ.
ಅದು ಎಲ್ಲ ಡ್ರೈ. ಇದು ಸ್ವಲ್ಪ ತುಪ್ಪದಲ್ಲಿ ಹುರಿದು ಇದು ಮಾಡಿದ್ದೇನೆ.
ಹ್ಞೂ ಹ್ಞೂ
ಇದು ಗೋಡಂಬಿ ಮತ್ತು ದ್ರಾಕ್ಷಿ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಕಸ್ಕಸ್. ಇದಿಷ್ಟು ಮಿಕ್ಸ್ ಮಾಡೋದು
ಹಾಂ ಹಾಂ,
ಅಷ್ಟೇ ಆಯಿತು. ಇದನ್ನೀಗ ಮಿಕ್ಸ್ ಮಾಡೋದು.
ಸೊ ನೀವೆಲ್ಲ ನಿನ್ನೆ ಎಲ್ಲ ಫುಲ್ ಮಾಸ್ ಎಲ್ಲ ಆಗಿರುತ್ತೆ.
ಇಷ್ಟು.
ರಾತ್ರಿ ಅಂದರೆ ಸೆಲೆಬ್ರೇಷನ್ ನಿನ್ನೆ ಸಂಜೆಯಿಂದನೇ ಶುರು ಆಗುತ್ತಲ್ಲ?
24 ಸಾಯಂಕಾಲ ನಮಗೆ ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಇವತ್ತು ಬೆಳಿಗ್ಗೆ ಸಹ ಹಾಗೆ 9 ಗಂಟೆಗೆ, 8:30ಗೆ ನಮ್ಮದು ಚರ್ಚಲ್ಲಿ ಸರ್ವಿಸ್.
ಹ್ಞೂ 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 ಹ್ಞೂ
ಈಗ ಇದು ಲಟ್ಟಿಸ್ಕೊ. ಇದೀಗ ಸಣ್ಣ ಸಣ್ಣ ಇದು ಮಾಡಿ ಉಂಡೆ ಮಾಡಿ,
ಹ್ಞೂ ಹ್ಞೂ ಹ್ಞೂ
ತುಂಬ ತೆಳ್ಳಗೆ ಆದರೆ ಒಳ್ಳೆ ಕ್ರಿಸ್ಪಿ ಆಗ್ತದೆ. ಈ ದಪ್ಪ ದಪ್ಪ ಆದರೆ ಕ್ರಿಸ್ಪಿ ಆಗೋದಿಲ್ಲ.
ಹ್ಞೂ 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 ಹ್ಞೂ. ಸೊ ನೀವು ಮನೆಯಲ್ಲಿ ಕ್ರಿಬ್ಬೆಲ್ಲ ಮಾಡಿ ಇಟ್ಟಿದ್ದೀರಾ? ಎಲ್ಲ ಇರುತ್ತೆ.
ಎಲ್ಲ ಆಗಿದೆ ಕ್ರಿಬ್. ಹಾಂ,
ಅದೇನಾದರೂ ಅಂದರೆ ಇಷ್ಟು ದಿನಕ್ಕಿಂತ ಮುಂಚೆನೇ ಮಾಡಬೇಕು ಅಂತ ಏನಿಲ್ಲ,
ಹಾಗೆ ಅಂತ ಏನಿಲ್ಲ, ಅವರವರದ್ದು ಪುರ್ಸೊತ್ತಿದ್ದಾಗೆಲ್ಲ ಬೇಗ ಬೇಗ ಕೆಲವರು ಬೇಗ ಮಾಡ್ತಾರೆ.
ಮಾಡ್ಕೊಳ್ಬೋದು. ಬಟ್ ಡಿಸೆಂಬರ್ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಸಾಕು, ಆ ಒಂದು ತಿಂಗಳೇ ಪೂರ್ತಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಇದ್ದಾಗೆ.
ಹಾಂ, ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ ಎಲ್ಲರೂ. ಹೌದು ಹೌದು, ಹಾಂ ಹಾಂ ಹೌದು.
ಸೊ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಂತರವೇ ಕಾಯಿಸ್ಕೊಳ್ಳೋದಲ್ಲ?
ನಂತರ ಹಾಗೇನಿಲ್ಲ, ನಾನು ಒಂದು 5-5 ಆದಮೇಲೆ ಕಾಯಿಸ್ತೀವಿ.
ಹಾಂ ಹಾಂ, ಓಕೆ.
ಅಂದರೆ ಅದು ಸ್ವಲ್ಪ ಡ್ರೈ ಆದರೆ ಇಡಿ, ಸ್ವಲ್ಪ ಸಿಮ್ಮಲ್ಲಿಟ್ಟರೆ ಒಳ್ಳೆಯದು.
ಹಾಗಾದರೆ ಇದು ಆಯಿಲ್ ಇಟ್ಕೊಂಬಿಡ್ಲಾ? ಹಾಂ. ಹ್ಞೂ ಹ್ಞೂ ಹ್ಞೂ. ಡ್ರೈ ಆದರೆ?
ಡ್ರೈ ಆದರೆ ಅದು ಎಂತ ಹೇಳ್ತಾರೆ, ಸ್ವಲ್ಪ ಇದಾಗ್ತದೆ. ಬೇಗ ಬೇಗ ಕೂಡಲೇ ಕಾಯಿಸಿ, ನಾವು ಇದು ಮಾಡಿ ರೆಡಿ ಮಾಡಿ ಇಟ್ಟು ಇಡಬಾರ್ದು ತುಂಬ ಹೊತ್ತು, ಕಾಯಿಸಿ ಬಿಡಬೇಕು.
ಹ್ಞೂ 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 ಹ್ಞೂ. ಓಕೆ, ಆಯಿಲ್ ಇಟ್ಕೊಂಡ್ಬಿಡ್ತೀನಿ.
ಹಾಂ, ಇಡಿ. ಇದನ್ನು ಹೀಗೆ ಇದಕ್ಕೆ ಹಾಕಿ ಈಗ ಇದನ್ನು ಹೀಗೆ ಫಿಲ್ ಮಾಡೋದು ಇದರೊಳಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಇದು ಈ ಥರದ್ದು ಇದ್ದರೆ ಅಂತೂ ಮೌಲ್ಡ್ ಇದ್ದರೆ ಇನ್ನೂ ಬೇಗ ಆಗುತ್ತೆ, ಈಸಿ.
ಈಸಿ, ಆಮೇಲೆ ಒಂದೇ ಥರ ಬರ್ತದೆ ಎಲ್ಲ.
ಹಾಂ ಹಾಂ ಹಾಂ. ಸೊ ಅಲ್ಲಿ ನೀವು ಮಾಡಿ ರೆಡಿ ಇಡುವಾಗ ಈ ಕಡೆ ಎಣ್ಣೆ ಕೂಡ ಬಿಸಿಯಾಗಿರುತ್ತೆ.
ಹಾಂ ಹಾಂ, ಓಕೆ.
ಆ್ಯಕ್ಚುಲಿ ಕ್ರಿಸ್ಮಸ್ ಬರ್ತಾ ಇದೆ ಅಂತ ಹೇಳಿದರೆ ನ್ಯೂ ಇಯರ್ಗೂ ಅದರ ಒಟ್ಟೊಟ್ಟಿಗೆ ಪ್ರಿಪ್ರೇಷನ್ ಶುರು ಆಗುತ್ತಲ್ಲ?
ಹಾಂ ಹಾಂ, ಅದು ಹೌದು. ನ್ಯೂ ಇಯರ್ ಕ್ರಿಸ್ಮಸ್ ಎರಡು ನಮಗೆ ಒಂದೇ ಥರ ಅದು.
ಹಾಂ ಹಾಂ
ನಮ್ಮ ಚರ್ಚಲ್ಲಿ ಆರಾಧನೆಗಳು ಸಹ ಒಂದೇ ಥರ.
ಹಾಂ ಹಾಂ. ಓಕೆ.
ಕ್ರಿಸ್ಮಸ್ಗೆ 24, 25 ಇದ್ದಾಗೆ ನ್ಯೂ ಇಯರಿಗೆ 31st night ಮತ್ತು ಫಸ್ಟ್ ಮಾರ್ನಿಂಗ್ ಇರ್ತದೆ ಸರ್.
ಹ್ಞೂ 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 ಹ್ಞೂ. ಸೊ ಇದು ಆ್ಯಕ್ಚುಲಿ ಇಷ್ಟು ತೆಳುವಾಗಿ ಮಾಡಿಕೊಂಡು ಅಷ್ಟು ಅಂದರೆ ವೆರಿ ಥಿನ್ ಪೇಪರ್ ರೀತಿಯಾಗಿ ಇದನ್ನು ಲಟ್ಟಿಸ್ಕೊಳ್ಬೇಕು.
ಹಾಂ, ಹಪ್ಪಳದಷ್ಟು ತೆಳ್ಳಗೆ ಆದರೆ, ಇಲ್ಲದಿದ್ದರೆ ಅದು ಎಂತ ಹೇಳ್ತಾರೆ, ನೈಂಕ್ ಆಗ್ತದೆ ಅಂತ ಹೇಳ್ತಾರಲ್ಲ, ಹಾಗೆ ಆಗ್ತದೆ.
ಹ್ಞೂ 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 ಹ್ಞೂ.
ಹೌದು,
ತುಂಬ ಎಣ್ಣೆ ಕೂಡ ಹೀರ್ಕೊಂಡು ಸಾಗಿ ಸಾಗಿ ಅನಿಸುತ್ತೆ.
ತುಂಬ ದಪ್ಪ. ಹಾಂ, ಕರೆಕ್ಟ್.
ಈಗ ಪೂರಿ ಸಹ ಎಲ್ಲ ದಪ್ಪ ಆದರೆ ನೋಡಿ ಅದು ಒಂಥರ ಆಗ್ತದಲ್ಲ, ತೆಳ್ಳಗೆ ಬಂದರೆ ಅದು ಅದೇ ಥರ
ಹ್ಞೂ ಹ್ಞೂ ಹ್ಞೂ. ಸೊ ಇದೆಲ್ಲ ಮಾಡುವಾಗ ಯಾರಾದರೂ ನನ್ನ ಜೊತೆಗೆ ಹೆಲ್ಪಿಂಗ್ ಹ್ಯಾಂಡ್ ಇದ್ದರೆ ಈಸಿ ಆಗುತ್ತಲ್ಲ.
ಬೇಕು. ಹೆಲ್ಪಿಗೆ ಬೇಕು, ಆಗ ಈಸಿ.
ಹಾಂ,
ಒಬ್ಬರು ಲಟ್ಟಿಸಿ ಕೊಟ್ಟರೆ ಒಬ್ಬರು ಫಿಲ್ ಮಾಡೋದು, ಫ್ರೈ ಮಾಡೋದು.
ನಾನು ಕಾಯಿಸ್ತೀನಿ ಆಯಿತಾ?
ಆಯಿತು, ಕಾಯಿಸಿ.
ಸೊ ನಾನು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೇನೆ.
ಇಲ್ಲಪ್ಪ, ಹಾಗೇನಿಲ್ಲ.
ಈ ಥರದ್ದೆಲ್ಲ ಐಟಮ್ಸ್ ಮಾಡುವಾಗ ತುಂಬ ಜನ ಇದ್ದರೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡಿದ್ದು ಗೊತ್ತಾಗಲ್ಲ.
ಹಾಂ, ಮಾತಾಡಿಕೊಂಡು ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ, ಹೌದು.
ಒಂಥರ ಒಬ್ಬರೇ ಇದ್ದರೆ ಒಂಥರ ಸ್ಟ್ರೆಸ್, ಅಬ್ಬಾ ತುಂಬ ಕೆಲಸ ಇದ್ದಾಗೆ ಅಲ್ವಾ?
ಹಾಗೆ ಅನಿಸ್ತದೆ, ಹೌದು. ಓಕೆ ಓಕೆ, ಕಾದಿದೆಯಲ್ಲ?
ಹಾಕ್ಕೊಳ್ಳಿ ಮೇಡಮ್. ಕಾದಿದೆ, ಎಣ್ಣೆ ಕಾದಿದೆ.
ಓಕೆ,
ಈ ಟೈಮಲ್ಲೆಲ್ಲ ಈಗ ಗಲ್ಫ್ ಕಂಟ್ರಿಯಿಂದ ಎಲ್ಲ ಬರೋದಂಥದ್ದು ಜಾಸ್ತಿ ಅಲ್ವಾ?
ಎಲ್ಲ ಬರೋರು, ಹೌದು. ಮತ್ತು ಹೆಚ್ಚಾಗಿ ನಮ್ಮಲ್ಲಿ ಮದುವೆ ಸಹ ಇದೇ ಟೈಮಿಗೆ ಇಡ್ತಾರೆ.
ಹಾಂ ಹಾಂ ಹಾಂ,
ಕ್ರಿಸ್ಮಸ್ ಟೈಮಿಗೆ ಮದುವೆ ಇಟ್ಟು ಬಿಡ್ತಾರೆ, ಅಂದರೆ ಅವರು ಬಂದವರಿಗೆಲ್ಲ ಕನ್ವೀನಿಯೆಂಟ್ ಅನ್ನಿಸುತ್ತೆ.
ಬಂದವ್ರಿಗೂ ಕನ್ವೀನಿಯಂಟ್ ಅನಿಸುತ್ತೆ ಅಲ್ವಾ?
ಅದೇ ಅದೇ.
ಕರೆಕ್ಟ್. ಸೊ ನಿಧಾನವಾಗಿ ಕಾಯಿಸಿದರೆ ಕ್ರಿಸ್ಪಿಯಾಗಿ ಬರುತ್ತೆ.
ಹಾಂ, ಸ್ವಲ್ಪ ಕ್ರಿಸ್ಪಿ ಆಗ್ತದೆ, ಹೌದು. ಅಂದರೆ ನಿಧಾನ ಅಂದರೆ ಇದು ಫಾಸ್ಟ್ ಇತ್ತಂದರೆ ಅದು ಕೂಡಲೇ ಇದಾಗ್ತದಲ್ಲ, ಕರಟಿ ಹೋಗ್ತದೆ.
ಹ್ಞೂ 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 ಹ್ಞೂ.
ಇದು ಸ್ಲೋ ಕಾಯಿಸಿದರೆ ಯಾವ ತಿಂಡಿ ಸಹ ಅಷ್ಟೇ, ನಾವು ಸಿಮ್ಮಲ್ಲಿ ಸ್ಲೋ ಅದೇ, ಆಗ ಅದು ಒಳಗೆಲ್ಲ ಸರಿ ಇದಾಗ್ತದೆ.
ಸ್ಲೋ ಸ್ಲೋ ಸಿಮ್ಮಲ್ಲೇ ಇದು ಕಾಯಿಸ್ಕೊಳ್ಬೇಕು. ಹ್ಞೂ ಹ್ಞೂ. ಇದು ಸಾಧಾರಣ ಒಂದು ಎಷ್ಟು ದಿನ ಇಡ್ಲಿಕ್ಕೆ ಬರುತ್ತೆ ಇದು?
ಇದು ಇಡ್ಬೋದು ಮೇಡಮ್, ಸಾಧಾರಣ ಒಂದು 20-25 ದಿವಸ ಸಹ ಇಡ್ಬೋದು, ಏನಾಗೋದಿಲ್ಲ.
ಅಷ್ಟು ದಿನ?
ಆ ತೆಂಗಿನಕಾಯಿ ಹುರಿದಿರೋದ್ರಿಂದ ಏನಾಗೋದಿಲ್ಲ.
ಓ, ಹಾಂ ಹಾಂ ಹಾಂ
ಕೆಲವರದ್ದು ಇದು ಒಣ ಕೊಬ್ಬರಿ ಹಾಕ್ತಾರೆ, ಆದರೆ ಒಣ ಕೊಬ್ಬರಿ ಹಾಕಿದ್ರೆ ಏನಾಗ್ತದೆ ಅಂದರೆ ಒಂಥರ ಎಂತ ಹೇಳ್ತಾರೆ, ಡ್ರೈ ಆದರೆ ಅದು ತಿನ್ನಲಿಕ್ಕೆ ಒಂಥರ ಬಾಯಿಗೆ ಅದು ಏನೋ ಒಂಥರ ಅನಿಸ್ತದೆ.
ಹಾಂ ಹಾಂ. ಇನ್ನು ಪೂರ್ತಿ ಡ್ರೈ ಆಗಿ ಮತ್ತು ಅದರ ಒಂಥರ ಸ್ಮೆಲ್. ಹಾಂ ಹಾಂ ಹಾಂ.
ಅದಕ್ಕೆ ಒಣ ಕೊಬ್ಬರಿನ ಸ್ವಲ್ಪ ಅದರದ್ದು ಇದು ಮಾಯ್ಶ್ಚರ್ ಆರುವವರೆಗೆ ಫ್ರೈ ಮಾಡಿ ಮತ್ತೆ ಇದು ಮಾಡಿ ಯೂಸ್ ಮಾಡಿ ಹಾಂ ಹೋಗುವವರೆಗೆ.
ಹ್ಞೂ. ಕೊಬ್ಬರಿದು ಓಕೆ, ಮಾಯ್ಶ್ಚರ್ ಹೋಗೋವರೆಗೂ ಹುರ್ಕೊಳ್ಳೋದು.
ಹೌದು ಹೌದು. ಓಕೆ, ಹೌದು.
ಬಿಸಿ ಬಿಸಿ ಏನು ನೆವರಿ ಕಲ್ಕ್, ಇದು ನೆವರಿ, ನೆವರಿ ರೆಡಿ.
ಕಲ್ಕಲ್ ಇದು ನೆವರಿ, ಇದು ನೆವರಿ ಅಲ್ಲ ಇನ್ನು ಹಾಂ,
ಓಕೆ, ಸೊ ಕರ್ಜಿಕಾಯಿ ರೆಡಿ.
ಕರ್ಜಿಕಾಯಿ ರೆಡಿ, ಹೌದು. ತಗೊಳ್ಳಿ madam, Neviry Christmas special ತಿಂಡಿ.
Yes, Christmas special.
ಹೌದು,
So ಒಂದೊಂದೇ ಕುಸ್ವಾರ್ ನಮಗೆ ಇಲ್ಲೂ ತಯಾರಾಗ್ತಾ ಇದೆ. Thank you, thank you so much. So Christmas ಬಂತು ಅಂತ ಹೇಳಿದರೆ ಈ ನೆವರಿ ಖಂಡಿತವಾಗ್ಲೂ ಬೇಕು. ನೆವರಿ, ಕರ್ಜಿಕಾಯಿ ಏನು ಬೇಕಾದರೂ ಹೇಳ್ಕೊಳ್ಳಿ, ಬಟ್ ಕ್ರಿಶ್ಚಿಯನ್ಸ್ ಇದನ್ನು ಹೇಳುವಂಥದ್ದು ನೆವರಿ ಅಂತ ಹೇಳಿ.
ನೆವರಿ.
ಹೇಗೆ ತಯಾರಿಸೋದು ಮತ್ತೊಮ್ಮೆ ನೋಡಿ. ನ್ಯೆವ್ರಿ ತಯಾರಿಸುವ ವಿಧಾನ: ಮೊದಲಿಗೆ 1 ಕಪ್ ಮೈದಾ ಹಿಟ್ಟಿಗೆ ಚಿಟಕಿ ಉಪ್ಪು, 1 ಚಮಚದಷ್ಟು ಬಿಸಿ ಎಣ್ಣೆ, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸಿ 10ರಿಂದ 15 ನಿಮಿಷ ನೆನೆಯಲು ಇಡಿ. ಇನ್ನೊಂದೆಡೆ ಹುರಿದಿಟ್ಟ ತೆಂಗಿನ ತುರಿಗೆ ಏಲಕ್ಕಿ ಪುಡಿ, ಸಕ್ಕರೆ ಪುಡಿ, ಪುಟಾಣಿ ಪುಡಿ, 2 ಚಮಚದಷ್ಟು ಹುರಿದ ಬಿಳಿ ಎಳ್ಳು, ಹುರಿದ ಗೋಡಂಬಿ ದ್ರಾಕ್ಷಿ, 2 ಚಮಚ ಗಸಗಸೆ ಎಲ್ಲವನ್ನೂ ಸೇರಿಸಿ ಚೆನ್ನಾಗಿ ಬೆರೆಸಿಕೊಳ್ಳಿ.
ಈಗ ಹೂರಣ ತಯಾರ್. ಆನಂತರ ನಾದಿಟ್ಟ ಮೈದಾ ಹಿಟ್ಟನ್ನು ಚಿಕ್ಕದಾಗಿ ತೆಳುವಾಗಿ ಲಟಿಸಿ ಹೂರಣ ತುಂಬಿ ಮಡಚಿಕೊಳ್ಳಿ. ಬಳಿಕ ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೂ ಕರಿಯಿರಿ. ಈಗ ಗರಿಗರಿಯಾದ ನ್ಯೌರಿ ತಯಾರ್.
ನಮ್ಮ TV Facebook page ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.